ಸೊ ನೋಡ್ರಿಪ್ಪ, ಇವಾಗಂತ ಟೈಮ್ ಎರಡೂವರೆ ಆತ್ರಿ. ಬೆಳಿಗ್ಗೆ ಹತ್ತು ಗಂಟೆಗೆ ಹೋಗಿವ್ರಿ ನಾವು ದವಾಖಾನೆಗೆ. ಅಂದ್ರೆ ನಮ್ಮ ಮನೆಯವ್ರು ಸ್ವಲ್ಪ ಆ್ಯಸಿಡ್ ಆದಂಗೆ ಆಗೈತಂತ್ರಿ, ಹಾಗಾಗಿ ಗುಳಿಗೆ ತೊಗೊಳೋದ ಬೇಡ, ಹೋಗಿ ಡಾಕ್ಟ್ರಿಗೆ ತೋರಿಸೇ ಗುಳಿಗೆ ತೊಗೊಳ್ಳೋಣ ಅಂತೇಳಿ ಹೋದ್ವಿ ರೀ. ಅಲ್ಲಂತೂ ಪಾಳೆ ಪ ಬ್ಯಾಡ್ರ, ಆ ನಮ್ನಿ ಪಾಳೆ ಐತ್ರಿ. ನೀನೇನೋ ದವಾಖಾನೆ ಬಂದಿತ್ತಂತ್ರಿ, ಹಾಗಾಗಿ ಕುತ್ಕೊಂಡು ತೋರಿಸ್ಕೊಂಡು ಬಂದ್ವಿ ನೋಡ್ರಿಪ್ಪ. ಅಲ್ಲಿ ಕುಂತು ಕುಂತ ಅಲ್ಲಿ ಆ ದವಾಖಾನೆಗೆ ಹೋದ್ವಿ ಅಂದ್ರೆ ಇಡೀ ಒಂದು ದಿನನ ಬೇಕ್ರಿ ಅಲ್ಲಿ. ಬೇಜಾರಾಗಿ ಹೋತ್ರಿಪ್ಪ. ಇನ್ನೂ ನಾ ಅಡುಗೆ ಮಾಡಿಲ್ಲ ರೀ. ಹೆಸ್ರು ಕಾಳು ಕುದಿಯಕ್ಕೆ ಹಾಕಿ ಹೋಗಿದ್ದೆ ರೀ ನಾನು. ಚಾ ಮಾಡ್ಕೊಂಡು ಅವಲಕ್ಕಿ ಮಾಡ್ಕೊಂಡು ತಿಂದು ಈ ಪಟ ಪಟ ಅಂಥೇಳಿ ಹೆಸ್ರು ಕಾಳು ಪಲ್ಯ ಮತ್ತು ಅನ್ನ ಅದನ್ನು ಮಾಡಿಬಿಡ್ತೇನೆ ರೀ ಲಗು ಲಗು. ನೋಡಿರಿ, ಹೆಸ್ರು ಕಾಳು ಕುದ್ದ ಬಿಟ್ಟವ್ರಿ, ಎಷ್ಟು ಮಸ್ತ್ ಅದ ಹಣ್ಣು ಕುದ್ದವ್ರಿ. ಅರ್ಧ ಪಲ್ಯ ಮಾಡ್ತೇನೆ ರೀ, ಒಂದು ಸ್ವಲ್ಪ ಎತ್ತಿಟ್ಕೊಂಡು ಮತ್ತೆ ಈಗ ಅದ್ರದ್ದು ಸಾರು ಮಾಡಿಬಿಡ್ತೇನೆ ರೀ. ಹೆಂಗಿದ್ರು ಕುದ್ದವ್ರಿ, ಒಂದೆರಡು ಟಮಾಟೆ ಹಣ್ಣು ಅದ್ರೊಳಗೆ ಹಾಕಿದ್ವಂದ್ರೆ ಮತ್ತೊಂದು ಎರಡು ಸೀಟಿ ಒಳಗೆ ಅಂದ್ರೆ ಸಾರು ಆಗ್ಬಿಡ್ತೈತಿ. ಅದಕ್ಕೆ ಉಳ್ಳಾಗಡ್ಡಿ ಟಮಾಟೆ ಹಣ್ಣು ಹೆಚ್ಕೊಂಡಿ ನೋಡ್ರಿ ಪಲ್ಯ ಮಾಡಕ್ಕೆ. ಇವತ್ತು ಗುರುವಾರ ಒಂದು ಸಂತಿಗೆ ಒಂದು ಹೋಗ್ಬೇಕು ರೀ ಇವತ್ತು. ಎಲ್ಲಿ ನಳ ಒಂದು ಬರ್ತೈತೋ ಏನಾಯ್ತೋ, ಕೆಲಸ ಸಿಕ್ಕಾಪಟ್ಟೆ ಐತ್ರಿ ಇವತ್ತು. ದವಾಖಾನೆಗೆ ಹೋಗ್ಲಿಲ್ಲ ಅಂದ್ರೆ ಇಷ್ಟೊತ್ತಿಗೆಲ್ಲ ಅಡುಗೆ ಕೆಲಸ ಎಲ್ಲ ಅರ್ಬಿ ಒಗೆಯೋದೆಲ್ಲ ಆಗ್ತಿತ್ತು ರೀ. ದವಾಖಾನೆಗೆ ಒಂದು ಹೋದೆ ರೀ. ಮತ್ತು ಹೆಸ್ರು ಕಾಳು ಪಲ್ಯ ಅಂತ ರೆಡಿ ಆತ್ರಿ. ಈಗ ಇಲ್ಲಿ ಸಾರಿಗೆ ಹಾಕಿಟ್ಟೇನಿ ರೀ. ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಖಾರ, ಅರ್ಶಿನ ಪುಡಿ ರೀ. ಖಾರ ಅಂದ್ರೆ ಇದನ್ನ ಒಣ ಖಾರ ಹಾಕಿಲ್ಲ, ಒಣ ಹಸಿಮೆಣ್ಸಿನ್ಕಾಯಿನ ಹಾಕೀನಿ ರೀ. ಇದು ನೋಡಿರಿ, ಬಾ ಇದು ಸಾರು ಭಾಳ ನೀರು ಆಗ್ಬಾರ್ದು ರೀ. ಇದು ಎಷ್ಟು ಮಂದಾಗ ಆಕತ್ತೆ ನೋಡ್ರಿ ಅಷ್ಟು ಚಲೋ ಆಗ್ತದೆ, ಟೇಸ್ಟ್ ಆಗ್ತದೆ ರೀ ಸಾರು. ಅದ್ರಾಗ ಬೇರೆ ಇವು ಜವಾರಿ ಇವ್ರಿ, ಇವು ಹೆಸ್ರು ಕಾಳು ನಮ್ಗೆ ಇದ್ರಾಗ ಕೊಟ್ಟಿದ್ರಲ್ಲ ರೀ ಸುವರ್ಣ ಸೂಪರ್ ಸ್ಟಾರ್ ಒಳಗೆ, ಅವ ಹೆಸ್ರು ಕಾಳು ರೀ ಇವು ಇನ್ನೂ ಅದಾವೆ ರೀ. ಅಷ್ಟು ಟೇಸ್ಟ್ ಆಗ್ತೈತೆ ನೋಡ್ರಿ ಪಲ್ಯ, ಅಷ್ಟು ರುಚಿ ಆಗ್ತೈತೆ ರೀ, ಮತ್ತು ಸಾರನು ಅಷ್ಟು ರುಚಿ ಆಗ್ತೈತೆ ರೀ. ಈಗ ಅದನ್ನ ಸಾರು ಮಾಡಿಬಿಡ್ತೀನಿ ರೀ. ಮತ್ತೆ ಇಲ್ಲಿ ಬೇರೆ ಬೇಳೆ ಹಾಕ್ಲ ಅಂತಂದು ಹೇಳಿ ಲಗು ಲಗು ಸಾರು ಮಾಡಿ ಅನ್ನಕ್ಕೆ ಇಟ್ಬಿಡ್ತೀನಿ ರೀ. ನೋಡಿರಿ, ಈಗ ಹೆಸ್ರು ಕಾಳು ಸಾರು ಮಾಡಕ್ಕಂತ ಇಟ್ಟಿದ್ದೆ ರೀ ನಾನು. ಇದ್ರೊಳಗನೆ ಎಲ್ಲ ಹಾಕಿ ಅವು ಅಂತರ ಎಲ್ಲ ಕುದ್ಬಿಟ್ಟವ್ರಿ. ಈಗ ಮಸ್ತ್ ಒಗ್ಗರಣೆ ಕೊಡ್ತೀನಿ ರೀ. ಈಗ ಕೊಟ್ಟು ಇದ್ರೊಳಗೆ ಸ್ವಲ್ಪ ಅನ್ನಕ್ಕೆ ಇಟ್ಬಿಡ್ತೀನಿ ರೀ. ಈಗ ನೋಡಿರಿ, ಸ್ನಾನ ಅಂತ ಆತ್ರಿಪ್ಪ. ಇವಾಗೆಲ್ಲ ಮನೆಗಿಂದೆಲ್ಲ ಕೆಲಸ ಮುಗಿಸ್ಕೊಂಡೆ ರೀ. ಫಸ್ಟಿಗೆ ಅಡುಗೆ ಎಲ್ಲ ಮಾಡಿಟ್ಟು ಕಸ ಹೊಡೆದು ಬಾಂಡೆ ತಿಕ್ಕಿ ಆಮೇಲೆ ಎಲ್ಲ ನೆಲ ಒರೆಸ್ಕೊಂಡೆ ರೀ. ನೆಲ ಒರೆಸ್ಕೊಂಡು ನೀರು ಇಟ್ಕೊಂಡು ಜಳಕ ಮಾಡಿ ದೇವ್ರ ಮುಂದೆ ದೀಪ ಅದನ್ನೆಲ್ಲ ಹಚ್ಚಿದ್ದೆ ರೀ. ಈಗ ಸಂತಿಗೆ ಹೋಗೋಣ ರೀ. ನಮ್ಮ ಮನೆಯವರು ಇಂಜೆಕ್ಷನ್ ಅದು ಮಾಡಿಸ್ಕೊಂಡು ರೆಸ್ಟ್ ಅದು ಮಾಡತ್ತಾರೆ ರೀ ಅವರು. ಅವರು ಬರ್ತಾರ ಅಂದ್ರೆ ಅವ್ರನ್ನ ಕರ್ಕೊಂಡು ಹೋಗ್ತೀವಿ, ಇಲ್ಲ ತಂದ್ರೆ ನಾನು ತಮ್ಮನ ಹೋಗ್ತೀವಿ ರೀ ಈಗ. ಯಾಕಂದ್ರೆ ಟೈಮ್ ಆಗಲಿ ಆರು ಗಂಟೆ ಆಗಿ ರೀ. ಮತ್ತೆ ಇನ್ನೂ ಸ್ವಲ್ಪ ಹೊತ್ತಂದ್ರೆ ಎಲ್ಲ ಕಿತ್ಕೊಂಡು ಹೋಗ್ತಾರೆ ರೀ. ಹಂಗೆ ಲಗು ಲಗು ಹೋಗಿ ಬರ್ತೀವಿ ರೀ. ಈಗ ನೋಡ್ರಿ, ನಾವು ಸಂತಿಗೆ ಹೋಗಿ ಮನೆಗೆ ಬಂದೀವಿ ರೀ. ಯಪ್ಪ, ಏನು ತುಟ್ಟಿ ಐತ್ರಿ ಕಾಯಿಪಲ್ಯ ಅಂತೂ ಈ ವಾರ ಸಿಕ್ಕಾಪಟ್ಟೆ ತುಟ್ಟಿ ಐತಿ ಬಿಡ್ರಿ. ಏ ಹತ್ತು ರೂಪಾಯಿ ಬುಟ್ಟಿ ಹಚ್ತಿದ್ರಲ್ರಿ, ಈ ಸಲ ಬರೀ ಮೆಣ್ಸಿನ್ಕಾಯಿ ಅಷ್ಟೇ ಬುಟ್ಟಿ ಹಚ್ಚಾರಿ, ಮತ್ತೆ ಏನು ಕಾಯಿಪಲ್ಯ ಹಚ್ಚಿಲ್ರಿ. ಮತ್ತು ಕ್ಯಾಬೇಜ್ ಒಂದು ಹಚ್ಚಾರಿ, ಅವು ಸಸ್ತಾ ಇದ್ ಇದ್ರಬೋದ್ರಿ. ಹಾಗಾಗಿ ಹತ್ತು ರೂಪಾಯ್ಗೆ ಅವು ಎರಡು ಮೂರು ಹಿಂಗೆ ಇಟ್ಟಿಟ್ಟು ಅದಾವ್ರಿ ಅವು ಅವು ಹಚ್ಚಿದ್ರಿ. ಉಳ್ಳಾಗಡ್ಡೆ ಅಂತೂ ಅರವತ್ತು ರೂಪಾಯಿ ಅಂತ್ರಿ, ಟಮಾಟೆ ಹಣ್ಣು ನಲ್ವತ್ತು ಅಂತ್ರಿ. ಹೋದ ವಾರ ಇಪ್ಪತ್ತರಂಗೆ ತೊಗೊಂಡಿದ್ದೆ ರೀ, ಈ ವಾರ ನೋಡ್ರಿ ಮತ್ತೆ ಇಪ್ಪತ್ತು ರೂಪಾಯಿ ರೇಟ್ ಹೇರ್ತ್ರಿ. ಎಂಥ ತುಟ್ಟಿ ಅದಾರಿಪ್ಪ. ಮೆಣ್ಸಿನ್ಕಾಯಿ ಒಂದು ಹತ್ತು ರೂಪಾಯ್ದು ತೊಗೊಂಡು, ಚೌಳಿಕಾಯಿ ತೊಗೊಂಡು, ಕರಿಬೇವು ತೊಗೊಂಡು ಬಂದೆ ರೀ, ಸಾಕು ಅಂತ ಹೇಳಿ ಅಷ್ಟೇ ರೀ. ಹೆಂಗಿದ್ರೆ ಕಾಳು ಅದಾವ ಬಿಡ್ರಿಪ್ಪ, ಕಾಯಿಪಲ್ಯ ಸಸ್ತಾ ಆಗೋ ಮಟನ ಅವನ ತಿಂದ್ರಾತ ಅಂತಂದು ಹೇಳಿ ಸಿಕ್ಕಾಪಟ್ಟೆ ತುಟ್ಟಿ ಆತು ನೋಡ್ರಿ.
ಏನು ಹಾಲು ಕೂಡ ಆತತ ಅದ?
ಅದಕ್ಕೆ ಹಿಂಗ ಹಿಂಗ ಅಗಾಸ್ಬೇಕ ಅಂದ್ರೆ ಗೊತ್ತಾಕತ್ತದ, ಹೌದಾ ಹಾಲಿದ ಅಂತಂದ.
ಇಲ್ಲಾಂದ್ರೆ ಮೊಸರು ಅಂತ ತಿಳ್ಕೊಂತತೇನ ಅದು?
ಹ್ಮ್.
ಹ್ಞೂ ಚಲೋ ಐತ್ ಬಿಡುವ ಅದು, ಶಾಣೆ ಐತಿ ಬೆಕ್ಕು.
ಕುಡಿತಾ ದ ಬಂದು ನನ್ನ
ಅದು ಬರೇ ಮನ್ಸರ್ ಕಾವು ನೋಡ್ತತದು.
ದ.
ಇಲ್ಲಿ ನೋಡ್ರಿ, ಈಗ ನಾವು ಅಮ್ಮಾರ ಅಂಗಡಿ ಕಡೆ ಬಂದೀವ್ರಿ. ಈಗ ಅಮ್ಮ ಮೀನಾ ಕೊಡದ್ ಕೊಡಕತ್ತಾರ್ರಿ. ಈಗ ಗಣಪನ ಬಾತಲ್ರಿ, ಈಗ ವ್ಯಾಪಾರ ಜೋರ್ ಇರ್ತೈತ್ರಿ. ನಿನ್ನೆ ಐದು ದಿನದ್ದು ಗಣಪತಿ ಹೋಗ್ಯವಲ್ರಿ, ಹಂಗಾಗಿ ಇವತ್ತು ನೋಡ್ರಿ ಮೀನೆಲ್ಲ ಖಾಲಿ ಅದು ಜಲ್ದಿನ. ನೋಡ್ರಿ ಇಲ್ಲಿ ಗಿರಾಕಿಗಿನ ನಮ್ಮ ಮನ್ಯಾನ ಮಂದಿನ ಭಾಳ ಅದಾರ ಮೀನಾ ತಗೊಳಕ. ಆ ನಸ್ರನ ಗಿರಾಕಿಗಿನ ನಮ್ಮ ಮನ್ಯಾನ ಮಂದಿನ ಭಾಳ ಅದಾರ.
ನಮ್ಗ ಬೇಕಲ್ರಿ, ಹೊರಗಿನವ್ರು ಯಾರು ಬೇಡ ನಮಗ.
ಎಲ್ಲಾರು ಇದು ಪಾಳೆ ಹಚ್ಚಾರ ನೋಡ್ರಿ ಈಗ ಮೀನಾ ತಗೋಬೇಕಂತಂದು ಹೇಳಿ. ನಸ್ರಿನ್ ಪಾಳೆ ಹಚ್ಚಾಳ, ನಮ್ಮ ಪೈಸಾ ಪಾಳೆ ಹಚ್ಚಾರ್ರಿ. ನಜ್ಮಾ ನೀವು ತಗೊಂತೀರ ಜಾತಿ? ಆ
ನಾ ಫಸ್ಟ್ ಅದ, ನೀ ಒಂದ್ ಸೆಕೆಂಡ್.
ಮೀನಾನ ಖಾಲಿ ಆಗತ್ತಿದಲ್ಲಿ.
ಶಾಸನ ತಗೋ ಮತ್ತ.
ಸುಮ್ಮನೆ ಏನ ಗದ್ದಲ ಮಾಡತ್ತೀರಿ ನೀವು?
ಏನ್ ಗದ್ಲಿಲ್ರಿಪ್ಪ, ಇಲ್ಲಿ ಸಾಯಿಬಾಬಂದ ಪ್ರಸಾದ ಕೊಡತ್ತಿದ್ದಾರೆ, ಪಲಾವ್ ಇಸ್ಕೊಂದಿರಿ ನಾವು.
ಹಾಂ ನಾಡ್ರಿ ಸಾಯಿಬಾಬಾ ಪ್ರಸಾದ ಸಿಕ್ತೆ ನಾಡ್ರಿ.
ಹಾ
ಪಟ ಪಟ ಮನೆಗೆ ಹೋಗೋದು ನಾ ಮತ್ತೆಲ್ಲರ ಹೋಗೋದ ಪ್ರಸಾದಕ್ಕೀಗ.
ಮನೆಗೆ ಹೋದ್ರಿಪ್ಪ. ಅದು ನಾವು ಹೋಗೋದ ಎಲ್ಲಿ ಎಲ್ಲಿ ರೀ
ಏ ಮಮ್ಮಿ, ಅಲ್ಲೊಂದ್ ಜಾಗ ಐತಿ ನೋಡಿಲ್ಲ, ಅಲ್ಲೊಂದ್ ಮಾಡ್ಯಾರಂತ. ಅಲ್ಲಿ ಬದ್ನಿಕಾಯಿ ಪಲ್ಯ ಅನ್ನ ಸಾರು ಮಾಡ್ಯಾರ.
ಹೋಗ್ಬರ್ರಿ ಅಲ್ಲೇ. ಎಲ್ರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರದು ಟೀ ಕಾಫಿ ಐತಂತ ಅನ್ಕೊಂತೀನಿ ನೋಡ್ರಿ ನಾನು. ನಮ್ದು ಇನ್ನಿಲ್ರಿ, ಮಾಡ್ಬೇಕ್ರಿ ಇವಾಗ. ಟೀ ಆಲ್ರೆಡಿ ರೆಡಿ ಆಗೈತ್ರಿ. ನಮ್ಮ ಸಾನಿ ಅಂತ ಇವಾಗ ಸ್ಕೂಲ್ಗೆ ಹೋದ್ಲಾರ ಆಕಿ ಜಲ್ದಿನೇ ಎದ್ದೆ, ಯಾಕಂದ್ರೆ ಅವ್ರು ಎಕ್ಸಾಮ್ ಅದಾವಂತ್ರಿ ಈಗ, ಎಫ್ ಎ ಒನ್ ಎಕ್ಸಾಮ್, ಹಾಗಾಗಿ ಲಗುನ ಹೋದ್ಲಾರ ಆಕೆ. ಆಮೇಲೆ ಈಗ ಚಾ ಕುಡೋಣ್ರಿ ನಾವು. ಆಕೆ ಚಾ ಕುಡ್ದು ಹೋಗಂದ್ರೆ ಹಂಗೆ ಹೋಗ್ಬಿಡ್ತಾಳ್ರಿ. ಬೆಳಗ್ಗೆ ಏನು ಚಾನ ಕುಡ್ದು ಹೋಗಂಗಿಲ್ಲ ರೀ ಆಕೆ. ನಾಷ್ಟಾರ ಮಾಡಿ ಹೋಗಂದ್ರೆ ಅದನ್ನು ಅಲ್ಲೇ ಅಂತಾಳ್ರಿ. ಮ್ಯಾಲೆ ಹೋದ ತಕ್ಷಣ ಹಾಲು ಕೊಡ್ತಾರೆ ಬಿಡು ಮಮ್ಮಿ ಅಂತೇಳಿ ಹಂಗೆ ಹೋದ್ಲ ರೀ. ಇವಾಗ ಚಾ ಕುಡೋಣ್ರಿ. ಇವತ್ತು ಆಕೆ ಇಲ್ಲದಕ್ಕೆ ಸಣ್ಣ ಗುಂಡಿ ಒಳಗನ ಮಾಡಿದೆ ರೀ ಚಾ, ಯಾಕಂದ್ರೆ ನಾನು ತಮ್ಮ ನಾಷ್ಟ ಕುಡಿಯೋದಲ್ರಿ, ಹಾಗಾಗಿ ಸಣ್ಣ ಗುಂಡಿ ಒಳಗೆ ಮಾಡಿದೆ. ಆಕೆ ಇದ್ದಿದ್ದಂದ್ರೆ ಸ್ವಲ್ಪ ದೊಡ್ಡ ಗುಂಡಿ ಒಳಗೆ ಇಡ್ತಿದ್ದೆ ಚಾ ಮೂವರ್ಗು ಅಂತಂದು ಹೇಳಿದ್ರೆ. ಈಗ ಹಂಗೆ ಕುಡಿಯೋಕೆ ಸ್ವಲ್ಪ ನಡಿತೈತೆ ರೀ ಚಾ. ಈಗ ಬಿಸ್ಕಿಟ್ ಬ್ರೆಡ್ ಏನಾದರೂ ಎದ್ಕೊಂಡು ತಿನ್ನಕ್ಕೆ ಬೇಕಪ್ಪ ಅಂದ್ರೆ ಚಾ ಸ್ವಲ್ಪ ಜಾಸ್ತಿನೇ ಬೇಕಾಗ್ತೈತಲ್ರಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ರೀ ಚಾ. ಮತ್ತು ನಾನು ಮಧ್ಯಾಹ್ನ ಕುಡಿತಿರ್ತೀನಿ ರೀ ಯಾವಾಗಾದ್ರೆ, ಹಾಗಾಗಿ ಈಗ ಮಾಡಿ ನೋಡಿರಿ ಚಾ.
ಮಮ್ಮಿ ಏನ್ ಮಾಡಾತಿ ಪಪ್ಪಾಗ?
ಹ್ಞೂ ಪೇಂಟ್ ಹಚ್ಚಾಕತ್ತೇನೆ.
ಪೇಂಟ? ಅಯ್ಯ
ಇದು ಕಟಿಂಗ್ ಮಾಡಿಸ್ಕೊಂಡಾರ ಪಪ್ಪ.
ನಿನ್ನೆ
ಹ್ಮ್ ಎಲ್ಲ ಬಿಳೆ ಕೂದ್ಲಾಗ್ಬಿಟ್ಟ ಪಪ್ಪಾಗ, ಮುದುಕ ಪಪ್ಪ.
ಮುದುಕಾಕರು ಬಂತ ಪಪ್ಪ.
ಹ್ಮ್ ಅದಕ್ಕ ಇದನ್ನ ಹಚ್ಚಾಕತ್ತೀನಿ ಕಲರ್. ಅವು ಬಿಳೆ ಕೂದ್ಲು.
ನೀನು ಮುದುಕಿಯನ್ನ ಆಗಿಲ್ಲಲ್ಲ ಮಮ್ಮಿ, ನೀನು ಮುದುಕಿನ ಆಗಿಲ್ಲಲ್ಲ, ನೀ ಗಿಡ್ಡದಿಯಲ್ಲ, ಅದಕ್ಕಾಗೋದಿಲ್ಲ ನೀನು.
ಹಾ ನಮ್ಮ ಮುದುಕಿ ಆಗಂಗಿಲ್ವಾ? ಹ್ಮ್
ನೀನು ಹಿಂಗ ನಡೀತಿದ್ಯ ಅವಾಗ ಚಕ್ಕಾರ.
ಹ್ಮ್ ಬಿಳೆ ಕೂದಲು ಕೆಬರ್ಸ್ತಾವಲ್ರಿ ಅವು, ಅದು ಅಂದ್ರ ತಲೆ ತುಂಬ.
ಹ್ಞೂ ಭಾಳ ಕೆಬರ್ಸ್ತಾವ.
ಅದಕ್ಕ ಪಪ್ಪಾಗ ಕೆಬ್ರಸಾಗತ್ತಾವಂತ ಅವು ಬಿಳೆ ಕೂದ್ಲ.
ಹ್ಮ್
ಅದಕ್ಕ ಸ್ವಲ್ಪ ಕಲರ್ ಹಚ್ಚಿದ್ರ ಇದಾಗಂಗಿಲ್ಲ ಬರ್ರಿ ಅಂತೇಳಿ ರಿಚ್ ಕ್ರೀಮ್ ಹಚ್ಚಾಕತ್ತೀನಿ, ರಿಚ್ ಕ್ರೀಮ್.
ಹ್ಮ್ Rich cream.
ಹ್ಮ್
ಹ್ಮ್
ಬ್ಯಾಡ ಅಂತೇಳಿ ಅಂದ್ರ ಅವ್ರ, ನಾನಾ ಪ್ಯಾಕೆಟ್ ತರಿಸಿ ಹಚ್ಚಾಕತ್ತೀನಿ ನೋಡಿ.
ಹ್ಮ್
ರೆಡಿ.
ಇವಾಗ ನೋಡ್ರಪ್ಪ, ನಾವು ಎಲ್ಲಿ ಹೊಂಟಿಪ್ಪ ಅಂತ ಹೇಳಿದ್ರೆ ನಾಷ್ಟ ಮುಗಿಸ್ಕೊಂಡು ನಾವು ಚಾಚಿಯರ್ ಮನೆಗೆ ಹೊಂಟೀವ್ರಿ. ಯಾಕಂದ್ರೆ ನಮ್ಮ ಎರಡು ಫೋನ್ಯಾನು ಕರೆನ್ಸಿ ನಿನ್ನ ರಾತ್ರಿನ ಖಾಲಿ ಆಗಿಬಿಟ್ಟವ್ರಿ. ಹಂಗಾಗಿ ಈಗ ನಮ್ಮ ಚಾಚಿ ಫೋನ್ ಹಚ್ಚಿ, ನಮ್ಮ ಚಾಚಿ ಫೋನ್ ತೊಗೊಂಡು ನಮ್ಮ ಗನಿ ಫೋನ್ ಹಚ್ತೀವ್ರಿ. ಯಾಕಂದ್ರೆ ತಿಂಗಳ ತಿಂಗಳ ಅವನ ಹಾಕ್ತಾನ್ರಿ ಕರೆನ್ಸಿನ. ಹಂಗಾಗಿ ಕರೆನ್ಸಿ ಹಾಕ್ಪ ಅಂತಂದು ಹೇಳ್ಬೇಕ್ರಿ. ಯಾಕಂದ್ರೆ ನಾವು ಮತ್ತೆ ಸಂಜೆ ಮುಂದೆ ಬ್ಲಾಗ್ ಬಿಡಕ್ಕೆ ಬೇಕಲ್ರಿ. ನೆಟ್ ಇಲ್ಲ ಅಂದ್ರೆ ಫೋನ್ ಏನು ಯೂಸೇ ಇಲ್ಲ ರೀ. ಹಂಗಾಗಿ ಈಗ ಹೋಗಿ ಕರೆನ್ಸಿ ಹಾಕಿಸ್ಕೊಂಡ್ ಬರ್ತೀವ್ರಿ.
ಮಮ್ಮಿ, ಹಾಸಿಗೆಯನ್ನು ರಾಡಿನ ಆಗಿಲ್ಲ.
ಓ ಆಗಿಲ್ವಾ,
ನೀ ಇವತ್ತು ಎದಕ್ಕೆ ತೊಳಾತಿದ್ದಿದ್ನ ಅಷ್ಟು?
ನಮ್ದು ಈದ್ ಮಿಲಾದ್ ಐತಲ್ಲ,
ಹಾ ಹಾ
ಅದಕ್ಕೆ ಹೋಗ್ಯಾಕತ್ತೀನಿ. ಅಷ್ಟು ಹಾಸಿಗೆ ನಳ ಬಂದೈತಿ,
ಹೌದು ಮಮ್ಮಿ, ಸೋಮವಾರ ದಿನ ಈಗ ಬರ್ತೈತಲ್ಲ, ಸೋಮವಾರ ಅದ ಏನ ಅದ?
ಅದಕ್ಕೆ ಹೋಗ್ಯಾಕತ್ತೀನಿ ನೋಡಿ. ಹ್ಞೂ ಹ್ಞೂ
ಯವ್ವ, ನಾ ಶಾಲೆಗೆ ಹೋಗೋದು ತಪ್ಪದಾತು. ಟಿಂಗು ಚಿಕ್ಕ ಟಿಂಗು ಚಿಕ್ಕ ಟಿಂಗು ಚಿಕ್ಕ. ಮಮ್ಮಿ, ಶಾಲೆಗೆ ಹೋಗೋದು ತಪ್ಪದಾತು.
ಹ್ಞೂ ಹೌದು.
ಸೋಮವಾರ ದಿನ ಹೋಗೋದಿಲ್ಲ ನಾನು.
ಹ್ಞೂ
ಈದ್ ಮಿಲಾದ್ ಐತೆ. ನಾನು ನೀವು ಈದ್ ಮಿಲಾದ್ ಮಾಡ್ತಿರ್ತೀರಿ, ನಾವು ಶಾಲೆಗೆ ಹೋಗ್ಬೇಕನ್ನ ಮಮ್ಮಿ?
ಅವು ಸುಟಿನ ಐತವ ಶಾಲೆ, ಶಾಲೆ ಸುಟಿ ಐತನ ಅವತ್ತು.
ಹಾ ಹೌದು.
ಹ್ಞೂ ಈಗಂತ ನೋಡ್ರಿಪ್ಪ, ನಾಳೆದೆಲ್ಲ ಕೆಲಸ ಮುಗೀತ್ರಿ. ಇವತ್ತು ಸ್ವಲ್ಪ ಹಾಸಿಗೆ ಅವನ್ನೆಲ್ಲ ಒಗ್ಯೋದಿತ್ರ, ಹಂಗಾಗಿ ಒಗದು ಬಿಸಿಲು ಮಸ್ತ್ ಐತೆ ಅಂತೇಳಿ ಎಲ್ಲ ಒಗದು ಒಣ ಹಾಕಿ ಬಂದೀನಿ ರೀ, ಒಣಗಾಕತ್ತವು. ಆಮೇಲೆ ನೋಡ್ರಪ್ಪ, ಈಗ ಮೂರು ದಿನ ಆತು ನಮಗಂತ್ರ ಸಿಕ್ಕಾಪಟ್ಟೆ ಬೇಜಾರು ಆಗಕತ್ತೈತ್ರಿ. ಆ ಬೇಜಾರ್ಲಿಂತ್ರ ನಿನ್ನೆ ನಾನು ವೀಡಿಯೋ ಮಾಡಿ ಹಾಕಿಲ್ರಿ ಯೂಟ್ಯೂಬ್ ಒಳಗೆ. ಯಾಕಂತ ಹೇಳಿದ್ರೆ ನಮ್ಮದೊಂದು Facebook ಪೇಜ್ ಇತ್ತು ರೀ, ತಮನ್ನಾ ವ್ಲಾಗ್ ಅಂತಂದು ಹೇಳಿ. ಅಲ್ಲಿ ನಾವು ವೀಡಿಯೋ ಎಷ್ಟು ಚಂದ ಹಾಕ್ತಿದ್ವಿಪ್ಪ ಅಂತಂದ್ರೆ ಅಷ್ಟು ಚಂದ ನಾವು ಹಾಕ್ತಿದ್ರು, ಅಷ್ಟು ಚಂದ ನೋಡಾಕತ್ತಿದ್ರಿ. ಈಗ ಅದ್ರೊಳಗೆ ವೀಡಿಯೋ ಮಾಡಕ್ಕೆ ಮಾಡಿ ಹಾಕಕ್ಕೆ ಆಗಕತ್ತಿಲ್ಲ ಅಂಥೇಳಿ ಬೇಜಾರಾಗಕತ್ತೈತ್ರಿ. ನನಗೆ ಅಷ್ಟೇ ಅಲ್ರಿ, ನಮ್ಮ ಮನೆಯವ್ರಿಗೂ ಬೇಜಾರಾಗಕತ್ತೈತಿ. ಯಾಕಂತ ಹೇಳಿದ್ರೆ ನಾವು ಮೊನ್ನೆ ಏನು ಮಾಡಿದ್ವಿಪ್ಪ ಅಂದ್ರೆ ನಮ್ದು ಫೋನ್ ಸ್ವಲ್ಪ ಸ್ಟ್ರಕ್ ಆಗಕತ್ತಿತ್ರಿ. ಇದು ಯಾಕೆ ಸ್ಟ್ರಕ್ ಆಗತೈತ್ರಿ, ವೀಡಿಯೋ ಮಾಡೋ ಮುಂದೆ ಭಾಳ ಪ್ರಾಬ್ಲಮ್ ಮಾಡಾಕತ್ತೈತಿ ಇದು. ಒಂದ್ಸಲ ರಿಸಲ್ಟ್ ಹೊಡೆದ್ಬಿಟ್ರಿ, ಇದ್ರೊಳಗೆ ವೀಡಿಯೋ ಭಾಳ ಇದ್ದಿರ್ಬೇಕು ಹಿಂದಿನವೆಲ್ಲ, ಹಾಗಾಗಿ ಫೋನ್ ಹ್ಯಾಂಗ್ ಆಗಕತ್ತೈತಿ ಅಂಥೇಳಿ ನಮ್ಮ ಮನೆಯವ್ರಿಗೆ ಹೇಳಿದೆ ನಾನು. ನಾ ಹೇಳಿದೆ ಅಂತೇಳಿ ಪಾಪ ನಮ್ಮ ಮನೆಯವ್ರು ಅವತ್ತು ರಾತ್ರಿ ಕುತ್ಕೊಂಡು ಅದನ್ನು ರಿಸಲ್ಟ್ ಹೊಡೆದ್ರಿ. ಹೊಡೆದಾದ್ಮೇಲೆ ಎಷ್ಟು ಪ್ರಾಬ್ಲಮ್ ಆತಪ್ಪ ನಮಗೆ ಅಂತಂದು ಹೇಳಿದ್ರೆ, ನಾವು ಯೂಟ್ಯೂಬ್ I ಡಿನೂ ನಾವು ಬರ್ದು ಇಟ್ಕೊಂಡಿವ್ರಿ, ಫೇಸ್ಬುಕ್ I ಡಿನೂ ನಾವು ಬರ್ದು ಇಟ್ಕೊಂಡಿವ್ರಿ. ಆ ಯೂಟ್ಯೂಬ್ I ಡಿನ ಮತ್ತೆ ಅದನ್ನು ರಿಸ ಇದನ್ನು ಹಾಕಿದ್ರಿ ಅವ್ರು. ಮತ್ತೊಮ್ಮೆ ಹಾಕಿದ್ಮೇಲೆ ಇದು ಬಂತ್ರಿ ಚಾನಲ್ ತಮನ್ನಾ ವ್ಲಾಗ್. ಆಮೇಲೆ ಫೇಸ್ಬುಕ್ ಪೇಜ್ ಓಪನ್ ಆಗೋಲ್ತ್ರಿ ಅದ್ರೊಳಗೆ. ಯಾಕೆ ಓಪನ್ ಆಗೋಲ್ತು, ಎಲ್ಲ I D ಕ ಚಲೋ ಎಲ್ಲ ಕರೆಕ್ಟ್ ಐತಿ, ಅದು ಯಾಕೆ ಓಪನ್ ಆಗೋಲ್ತು ಅಂತೇಳಿ ನಮ್ಗೆ ಗೊತ್ತನ ಆಗೋಲ್ತ್ರಿ. ನಮ್ಮ ಮನೆಯವ್ರು ಎಷ್ಟು ಸಲ ಟ್ರೈ ಮಾಡಿದ್ರು ಹಾಕಕ್ಕೆ, ಅದು ಏನು ಓಪನನ ಆಗೋಲ್ತ್ರಿ. ಅದಕ್ಕೆ ಏನಾಗೈತೋ ಏನೋ ನಮಗಂತ್ರ ಗೊತ್ತನ ಆಗೋಲ್ತ್ರಿ. ಹಾಗಾಗಿ ಸಿಕ್ಕಾಪಟ್ಟೆ ಬೇಜಾರು ಆಗತ್ ಬಿಡತ್ರಿ ನಮಗೆ.
ಇಷ್ಟು ಬೇಜಾರಾಗೋದಕ್ಕೊಂದು ಕಾರಣ ಐತಿ. ಯಾಕ್ರಿಪ್ಪ, ಯಾಕೆ ಇಷ್ಟು ನಮಗೆ ಬೇಜಾರು ಆಕೈತ್ರಿಪ್ಪ ಅಂತ ಹೇಳಿದ್ರೆ, ನಾವು ಯೂಟ್ಯೂಬ್ ಚಾನಲ್ ನೋಡ್ರಿ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗ್ಬೇಕು, ನಾಲ್ಕು ಸಾವಿರ ತಾಸು ವಾಚ್ ಟೈಮ್ ಆಗ್ಬೇಕು. ಇವೆರಡು ಕ್ರೈಟೇರಿಯಾ ಕಂಪ್ಲೀಟ್ ಆದ್ಮ್ಯಾಗ ನಾವು ಚಾನಲ್ ಮೊನಿಟೈಸ್ ಮಾಡ್ಬೋದು.
ಹೌದ್ರಿ.
ಹೆಂಗೆ ನಮ್ಗೆ ಯೂಟ್ಯೂಬ್ ಒಳಗೆ ಹಿಂಗೆಲ್ಲ ಅದಾವಲ್ಲ ಕಂಡೀಷನ್, ಹಂಗೆ ಸೇಮ್ Facebook ಒಳಗೂ ಇರ್ತಾವ್ರಿ.
ಹ್ಞೂ.
Facebook ಒಳಗೂ ನಾವು ಇಷ್ಟೆಲ್ಲ ಕಂಡೀಷನ್ ಕ್ಲಿಯರ್ ಮಾಡಿ ಅಂದ್ರೆ ಮೊನಿಟೈಸಿಗೆ ಟೈಮಿಂಗ್ ಇರ್ತದೆ, ಅದಕ್ಕೂ ಟೈಮಿಂಗ್ ಇರ್ತೈತೆ ರೀ. ಅದನ್ನು ನಾವು ಟೈಮ್ ಕಂಪ್ಲೀಟ್ ಮಾಡ್ಕೋಬೇಕು. ಆಮ್ಯಾಗ ಅಲ್ಲಿ ಫಾಲೋವರ್ಸ್ ಕಂಪ್ಲೀಟ್ ಮಾಡ್ಕೋಬೇಕು.
ಫಾಲೋವರ್ಸ್
ಇಷ್ಟೆಲ್ಲ ನಾವು ಕಂಪ್ಲೀಟ್ ಮಾಡ್ಕೊಂಡೆ ಯೂಟ್ಯೂಬ್ ಚಾನಲ್ ಆಮ್ಯಾಗ Facebook Facebook ಪೇಜ್ ಎಲ್ಲ ಕ್ರಿಯೇಟ್ ಮಾಡಿದ್ವಿ. ಅಲ್ಲಿ ಜನನು ನಮಗೆ ಭಾಳ ಚಂದ ಸಪೋರ್ಟ್ ಮಾಡಾಕತ್ತಿದ್ರು, ನಮ್ಮ ವಿಡಿಯೋ ಎಲ್ಲ ನೋಡಾಕತ್ತಿದ್ರು. ಸೊ ಇವತ್ತಿಗೆ ನಮ್ಮ Facebook ಪೇಜ್ ಹೋಗಿ ಮಿನಿಮಮ್ ಮೂರು ದಿನ ಆತ್ರಿ.
ಮೂರು ದಿನ ಆತ್ರಿ.
ನಾ ಅಂತೂ ಸಿಕ್ಕಾಪಟ್ಟೆ ಟ್ರೈ ಮಾಡಿದ್ದೆ ಅದನ್ನು ರಿಕವರ್ ಮಾಡೋಕೆ, ನಮ್ಮ ಕೈಲಂತೂ ಆಗಲಿಲ್ಲ. ಸೊ ಹೀಗಾಗಿ ನಾ ಅಲ್ಲೊಬ್ರು ಇದ್ರಿ, ಅವ್ರ ಕೈಯಾಗ ಕೊಟ್ಟೇವಿ. ಅವರಂತೂ ನಮಗೆ ಹೇಳ್ಯಾರ, ನಾ ಅದನ್ನು ರಿಕವರ್ ಮಾಡಿ ಕೊಡ್ತೇನೆ ರೀ ಅಂತ ಹೇಳ್ಯಾರ ರೀ ಅವ್ರು. ಸೊ ನೋಡೋಣ್ರಿ ಏನಾಕೈತಿ ಏನಿಲ್ಲ ಅಂಥೇಳಿ. ಇಲ್ಲಿ ನೋಡ್ರಿ, ನಾನು ನಿಮಗೆಲ್ಲರಿಗೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಯಾರ್ಯಾರ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಿ, Facebook ಪೇಜ್ ಕ್ರಿಯೇಟ್ ಮಾಡಿರಿ, ಅದ್ರದ್ದು ನೀವು I D ಅಂದ್ರೆ ಅದಕ್ಕೆ ಹಾಕಿರುವಂಥ ಹೆಸರು ಆಮ್ಯಾಗ ಪಾಸ್ವರ್ಡ್ ಒಂದು ನೋಟ್ಬುಕ್ ಒಳಗೆ ಬರೆದಿಟ್ಟು ಬಿಟ್ರೆ ಭಾಳ ಅಂದ್ರೆ ಭಾಳ ಚಲೋ ರೀ. ಯಾಕಂತ ಹೇಳಿದ್ರೆ ನಮ್ಮ ಮೊಬೈಲ್ ನೀರಾಗ ಬಿದ್ದು ಏನರ ಆಗ್ಬೋದು, ಇಲ್ಲ ಡ್ಯಾಮೇಜ್ ಆಗಿ ಏನರ ಆಗ್ಬೋದು.
ಹೌದ್ರಿ.
ಇಲ್ರಿಪ್ಪ ಅಂತ ಹೇಳಿದ್ರೆ ನಾವು ಈ ಮೊಬೈಲ್ ಕೊಟ್ಟೆ ಬೇರೆ ಮೊಬೈಲ್ ತೊಗೊಂಡಿವಿ ಅಂದಾಗ ಪ್ರಾಬ್ಲಮ್ ಬರ್ಬೋದು. ಇದೆಲ್ಲ ಪ್ರಾಬ್ಲಮ್ ಎದಕ್ಕೆ ಬರ್ತೈತ್ರಿಪ್ಪ ಅಂತಂದ್ರೆ ನಮಗೆ I D ನೆನಪಿರಂಗಿಲ್ಲ, ನಮಗೆ ನಾವು ಹಾಕಿರುವಂಥ ಪಾಸ್ವರ್ಡ್ ಸರಿಯಾಗಿ ನೆನಪಿರಂಗಿಲ್ಲ ಅಂದಾಗ ಈ ಪ್ರಾಬ್ಲಮ್ ಆಕೈತ್ರಿ. ಸೊ ಹೀಗಾಗಿ ಈ ಪ್ರಾಬ್ಲಮ್ ನಮಗೆ ಆಗಿರುವಂಥ ಪ್ರಾಬ್ಲಮ್ ನೀವು ಮಾಡ್ಕೋಬ್ಯಾಡ್ರಿ. ಹಿಂಗಾಗಿ ನಾನು ನಿಮಗೆ ಹೇಳಾಕತ್ತೀನಿ, ಯಾರ್ಯಾರು ಇನ್ಸ್ಟಾಗ್ರಾಮ್, Facebook, ಯೂಟ್ಯೂಬ್ ಯಾರ್ಯಾರು ಚಾಲೂ ಮಾಡಿರಿ, ಇವರೆಲ್ಲ ಫಸ್ಟ್ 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 ಒಂದು ಕೆಲಸ ಏನು ಮಾಡ್ಬೇಕ್ರಿಪ್ಪ ಅಂತಂದ್ರೆ ಪಾಸ್ವರ್ಡ್ ಜಿಮೇಲ್ I D ನೆನಪಲ್ಲಿ ಒಂದು ಪೇಪರ್ ಒಳಗೆ ಬರೆದು ಇಟ್ಟು ಬಿಡ್ರಿ ಅದನ್ನು. ನಿಮ್ಮ ಸಟ್ ನೀವು ಕಳ್ಕೊಂಡ್ರಾಗ್ಲಿ ಒಡೆದ್ರಾಗ್ಲಿ ಒಟ್ಟು ಏನರ ನೀವು ಇಲ್ಲಿಂದ ಮತ್ತೆ ಬೇರೆ ಮೊಬೈಲಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕಂತಿದ್ರೆ ಪಾಸ್ವರ್ಡ್ ಜಿಮೇಲ್ I D ಭಾಳ ಅಂದ್ರೆ ಭಾಳ ಮುಖ್ಯ, ಇದನ್ನು ಕಾಪಾಡ್ಕೋರಿ.
ಹೌದು. ಹ್ಞೂ.
ಸೊ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತೇಳಿ ನಾನು ಅನ್ಕೊಂತೀನಿ. ಇಷ್ಟ ಆಗಿದ್ದು ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರು ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾನು ನಿಮಗೆ ಮತ್ತೆ ಭೇಟಿ ಹಾಕ್ಯವಂತ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.